ಈ ಭಾಗಕ್ಕೆ ಸಿಕ್ಕಂತ ಆರ್ಟಿಕಲ್ ತ್ರೀ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಬೇಕು ನಮಗೆ ಸಿಗುವಂತ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಿ ಈ ಭಾಗದ ಯುವಕರಿಗೆ ಅವಕಾಶ ಅನ್ನುವಂತ ಹೋರಾಟವನ್ನ ಮಾಡಿದ್ದೀನಿ ಈ ತರ ನಂದ ಇವತ್ತು ಈ ಸಾರ್ವಜನಿಕ ಜೀವನ ಹಿಂದೆ ಈ ವಿಧಾನ ಪರಿಷತ್ನಲ್ಲಿ ಮಾಡಿದಂತ ಸಾಧನೆಗಳು ಇವತ್ತು ನಿಮ್ಮ ಎದುರುಗಡೆ ತೆರೆದಿಟ್ಟ ಪುಸ್ತಕದಂತಿದೆ ಅದೇ ಒಂದು ಹಿನ್ನೆಲೆಯಲ್ಲಿ ಅದೇ ಒಂದು ಮಾಡಿದಂತ ಅಲ್ಪ ಕಾರ್ಯ ಇವತ್ತು ಎದುರಿಟ್ಕೊಂಡು ನಾವು ಮುನ್ನಡೆ ಇನ್ನೂ ಹಲವಾರು ಕೆಲಸ ಕಾರ್ಯಗಳು ಇವತ್ತು ಆಗಬೇಕಾಗಿದೆ ಈ ಭಾಗದ ಸರ್ವತೋಮುಖ ಬೆಳವಣಿಗೆಗೆ ಒಂದೇ ಮಾತನ್ನು ಹೇಳಬೇಕಾದ್ರೆ ಇವತ್ತು ನೀವು ಚುನಾವಣೆಯಲ್ಲಿ ನೀವು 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 ಚಾಲನೆಯನ್ನು ಕೊಟ್ಟಾಗ ಚುನಾವಣೆ ಪ್ರಕ್ರಿಯೆಯಲ್ಲಿ ನೀವು ತೋರಿಸ್ಕೊಂಡಾಗ ನೀವು ಎಲ್ಲೇ ದಾಖಲೆಗಳಿದಾವೆ ಇವತ್ತು ಹತ್ತು ಹಲವಾರು ವಿಡಿಯೋಗಳಿದಾವೆ ಹತ್ತು ಹಲವಾರು ದಾಖಲೆಗಳಿದಾವೆ ಇವತ್ತು ನೀವು ಎಲ್ಲೇ ಅಮರ್ನಾಥ್ ಪಾಟೀಲ್ ಅವ್ರ ಬಗ್ಗೆ ಪ್ರಚಾರ ಮಾಡ್ಲಿಕ್ಕೆ ಹೋದಾಗ ನಿಮ್ಗೆ ಒಳ್ಳೆ ಪ್ರತಿಕ್ರಿಯೆ ಸಿಗ್ತದ ಹೊರತಾಗಿ ನಿಮ್ಗೆ ಎಲ್ಲಿ ಒಂದು ನೆಗೆಟಿವ್ ಸಿಗೋದಿಲ್ಲ ಅನ್ನೋಂಥ ಆತ್ಮವಿಶ್ವಾಸದಿಂದ ಇವತ್ತು ಹೇಳಲಿಕ್ಕೆ ಬರ್ತೇನೆ ಮದ್ದುಗಳೇ ಇಂಥ ಸಂದರ್ಭದಲ್ಲಿ ಇವತ್ತು ನಾನು ಒಬ್ಬ ಪಕ್ಷದ ಶಿಸ್ತಿನ ಸಿಪಾಯಿ ಹದಿನೆಂಟರಲ್ಲಿ ಇಲ್ಲ ಮತ್ತೊಂದು ಜಿಲ್ಲೆಗೆ ಅವಕಾಶ ಕೊಡಬೇಕು ಬಳ್ಳಾರಿ ಕೊಡ್ಬೇಕಂದಾಗ ಬಹಳ ಗೌರವದಿಂದ ಇವತ್ತು ಒಪ್ಕೊಂಡು ನಾನು ಪಕ್ಷದ ಕಾರ್ಯಗಳೇ ತೊಡಸ್ಕೊಂಡಿದ್ದೀನಿ ಕಳೆದ ಆರು ವರ್ಷದಿಂದ ಅವಿರತವಾಗಿ ಏನೇನು ಪಕ್ಷದ ಹಿರಿಯರ ಕೆಲಸ ಕಾರ್ಯಗಳು ಹೇಳ್ತಾರೆ ಆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇವತ್ತು ಬಹುಶಃ ಹೇಳ್ತಾರೆ ರಾಜಕೀಯ ಜೀವನದಲ್ಲಿ ತಾಳ್ಮೆ ಇರಬೇಕು ಆ ತರ ಇವತ್ತು ತಾಳ್ಮೆ ಇಟ್ಕೊಂಡು ಪಕ್ಷಕ್ಕೆ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ನಮ್ಮ ಕಾರ್ಯಕರ್ತರು ಮುಖಂಡರು ಜಿಲ್ಲಾಧ್ಯಕ್ಷರು ಎಲ್ಲ ಕಾರ್ಯಕರ್ತರ ಜೊತೆ ಹೆಗಲಿಗೆ ಹೆಗಲಿ ಕೊಟ್ಟು ಕೆಲಸ ಮಾಡಿದ್ದು ಪ್ರಯುಕ್ತ ಬಹುಶಃ ಇವತ್ತು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಇವತ್ತು ಪಕ್ಷ ನನಗೆ ಆಯ್ಕೆ ಮಾಡಿದೆ ಇವತ್ತಿನ ಮುಂದೆ ಕೂಡ ಅಷ್ಟೇ ಒಂದು ಛಲದಿಂದ ಅಷ್ಟೇ ಒಂದು ಗಂಭೀರತೆಯಿಂದ ಈ ಒಂದು ಕ್ಷೇತ್ರವನ್ನ ನಿಮ್ಮೆಲ್ಲರ ಮಾರ್ಗದರ್ಶನದಿಂದ ನಾವು ನೀವು ಹೆಗಲಿ ಹೆಗಲಿ ಕೊಟ್ಟು ಇವತ್ತು ಈ ಕಲ್ಯಾಣ ಕರ್ನಾಟಕ ಈಶಾನ್ಯ ಪದವೀಧರ ಕ್ಷೇತ್ರ ಬೀದರ್ ಕಲಬುರಗಿ ಯಾದಗಿರ್ ರಾಯಚೂರು ಕೊಪ್ಪಳ ಬಳ್ಳಾರಿ ವಿಜಯನಗರ ಈ ಜಿಲ್ಲೆಗಳ ಅಭಿವೃದ್ಧಿಗೆ ಆಗಿ ನಾವು ಚಿಂತೆ ಮಾಡಬೇಕಾಗಿದೆ ಇವತ್ತು ಹಲವಾರು ಮಹನೀಯರು ಬಳ್ಳಾರಿಯಿಂದ ಬೀದರ್ನಿಂದ ಮತ್ತೆ ಯಾದಗಿರಿಯಿಂದ ರಾಯಚೂರಿನಿಂದ ಬಹಳ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ನನಗೆ ಬಂಧುಗಳು ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದೀರಿ ಕಲಬುರಗಿ ಜಿಲ್ಲೆಯಿಂದ ಬಂದಿದ್ದೀರಿ ಇವತ್ತು ಈ ತರ ಇವತ್ತು ನಿಮ್ದು ಯಾವುದೇ ಅಪೇಕ್ಷೆಗಳು ಭಾವನೆಗಳಿಗೆ ನಾನು ಚ್ಯುತಿ ತರಲ್ಲ ಇನ್ನೂ ಹೆಚ್ಚಿನ ಶ್ರಮ ವಹಿಸಿ ಈ ಕ್ಷೇತ್ರಕ್ಕೆ ನಾನು ಸೇವೆ ಮಾಡಲಿಕ್ಕೆ ತಯಾರಿದ್ದೀನಿ ನಿಮ್ಮ ಮಾರ್ಗದರ್ಶನ ಆಶೀರ್ವಾದ ಸಿಗಲಿ ಅನ್ನುವಂಥ ಕೈಮುಗಿದು ವಿನಂತಿಯನ್ನು ನಾನು ಮಾಡ್ಕೊತೀನಿ